ಕೋಟ್ಯಾಂತರ ಹಿಂದೂಗಳ ಕನಸಾಗಿದ್ದ ಅಯೋಧ್ಯೆ ರಾಮಮಂದಿರ ನಿರ್ಮಾಣ ಸಂಪೂರ್ಣಗೊಂಡಿದೆ. ಹೌದು, ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ಅಯೋಧ್ಯೆಯ ರಾಮಮಂದಿರದಲ್ಲಿ ಧರ್ಮಧ್ವಜ ಎಂಬ ತ್ರಿಕೋನಾಕಾರದ ಕೇಸರಿ ಧ್ವಜವನ್ನ ಧ್ವಜಾರೋಹಣ ಮಾಡಿದ್ರು. ಹಾಗಿದ್ರೆ ಈ ಧರ್ಮಧ್ವಜದ ವಿಶೇಷತೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಬಲಕೋನದ ತ್ರಿಕೋನಾಕಾರದ ಧ್ವಜವು ಹತ್ತು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವನ್ನ ಹೊಂದಿದೆ. ಇದು ಓಂ ಎಂಬ ಸಂಕೇತದೊಂದಿಗೆ ಸೂರ್ಯನ ಚಿತ್ರ ಮತ್ತು ಅದರ ಮೇಲೆ ಕೆತ್ತಲಾದ ಕೋವಿದಾರ ವೃಕ್ಷವನ್ನ ಒಳಗೊಂಡಿದೆ. ಸಾಂಪ್ರದಾಯಿಕ ನಾಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದ ದೇವಾಲಯದ ನೂರ ತೊಂಬತ್ತೊಂದು ಅಡಿ ಎತ್ತರದ ಶಿಖರದ ಮೇಲೆ ಧರ್ಮಧ್ವಜವನ್ನ ಹಾರಿಸಲಾಗಿದೆ. ಕೋವಿದಾರ ಮರವು ಮಂದಾರ ಮತ್ತು ಪಾರಿಜಾತ ಮರಗಳ ಮಿಶ್ರತಳಿಯಾಗಿದ್ದು, ಇದನ್ನ ಋಷಿ ಕಶ್ಯಪ್ ಅವರು ರಚಿಸಿದ್ದಾರೆ ಮತ್ತು ಇದು ಪ್ರಾಚೀನ ಸಸ್ಯ ಮಿಶ್ರತಳಿಯನ್ನ ಸಂಕೇತಿಸುತ್ತೆ. ಸೂರ್ಯ ಚಿಹ್ನೆಯು ಭಗವಾನ್ ರಾಮನ ಸೂರ್ಯ ವಂಶವನ್ನ ಪ್ರತಿನಿಧಿಸುತ್ತೆ. ಓಂ ಶಾಶ್ವತ ಆಧ್ಯಾತ್ಮಿಕ ಧ್ವನಿಯಾಗಿದೆ. ಇನ್ನು ಈ ಧ್ವಜವನ್ನ ತಯಾರಿಸಲು ಪ್ರೀಮಿಯಂ ರೇಷ್ಮೆ ದಾರ ಮತ್ತು ಹೆಚ್ಚಿನ ಸಾಮರ್ಥ್ಯದ ಪ್ಯಾರಾಚೂಟ್ ಬಟ್ಟೆಯನ್ನ ಬಳಸಲಾಗಿದೆ ಅನ್ನುವುದು ಗೊತ್ತಾಗಿದೆ. ಇದರಿಂದಾಗಿ ಸೂರ್ಯನ ಬೆಳಕು, ಮಳೆ, ಗಾಳಿಯನ್ನ ತಡೆದುಕೊಳ್ಳುತ್ತೆ. ಧ್ವಜದ ವಿನ್ಯಾಸಕ ಕಶ್ಯಪ್ ಮೇವಾಡ ಅವರ ಪ್ರಕಾರ ಇದು ಗಂಟೆಗೆ ಇನ್ನೂರು ಕಿಲೋಮೀಟರ್ ವೇಗದ ಬಿರುಗಾಳಿಯನ್ನ ಸಹ ತಡೆದುಕೊಳ್ಳಬಲ್ಲದು. ಇದನ್ನ ನಲವತ್ತೆರಡು ಅಡಿ ಎತ್ತರದ ಧ್ವಜಸ್ತಂಭದ ಮೇಲೆ ಮುನ್ನೂರ ಅರವತ್ತು ಡಿಗ್ರಿ ತಿರುಗುವಿಕೆಯೊಂದಿಗೆ ಸ್ಥಾಪಿಸಲಾಗಿದೆ. ಇದನ್ನ ನೈಲಾನ್ ಬೆಂಬಲ ಹಗ್ಗ ಮತ್ತು ಸ್ವಯಂಚಾಲಿತ ಎತ್ತುವ ಕಾರ್ಯವಿಧಾನದೊಂದಿಗೆ ರೆಡಿ ಮಾಡಲಾಗಿದ್ದು, ನಲವತ್ತೆರಡು ಅಡಿ ತಿರುಗುವ ಮಾಸ್ಟ್ ಮೇಲೆ ಜೋಡಿಸಲಾಗಿದೆ. ಕೇಸರಿ ಧ್ವಜ ಘನತೆ, ಏಕತೆ ಮತ್ತು ಸಾಂಸ್ಕೃತಿಕ ನಿರಂತರತೆಯ ಸಂದೇಶವನ್ನ ರವಾನಿಸುತ್ತೆ. ರಾಮರಾಜ್ಯದ ಆದರ್ಶಗಳನ್ನ ಸಾಕಾರಗೊಳಿಸುತ್ತೆ.